ಶ್ರೀನಿವಾಸಯ್ಯ ಶ್ರೀವಲ್ಲಿ ತಮ್ಮ ಬಟ್ಟೆಗಂಟುಗಳನ್ನು ಎತ್ತಿಕೊಂಡು ಪಕ್ಕದ ಊರಿಗೆ ವಲಸೆ ಹೋಗುತ್ತಿದ್ದರು. ಅವರಿಗೆ ಇಬ್ಬರು ಮಕ್ಕಳು. ಚಿಟ್ಟಿ ಚಿಕ್ಕ ಮಗ, ರಮ್ಯಾ ದೊಡ್ಡ ಮಗಳು. ಯಾರಾದರೂ ಸಹಾಯ ಮಾಡ್ತಾರೇನೋ ಅಂತ ದೊಡ್ಡ ದೊಡ್ಡ ಮನೆಗಳಿಗೆ ಹೋಗಿ ಸಹಾಯ ಕೇಳುತ್ತಿದ್ದರು. ಅಯ್ಯ, ನಮ್ಮ ಊರು ತುಂಬ ದೂರ ಇದೆ. ನಾವು ಕೆಲಸ ಮಾಡಲು ಇಲ್ಲಿಗೆ ವಲಸೆ ಬಂದಿದ್ದೀವಿ. ಇಲ್ಲಿ ಯಾರೂ ತಿಳಿಯದು. ಆಶ್ರಯ ಕೊಡ್ತೀರಾ ನಮಗೆ? ಚಿಕ್ಕ ಚಿಕ್ಕ ಮಕ್ಕಳು ಇದ್ದಾರಯ್ಯ. ನೀವು ಯಾಕೆ ವಲಸೆ ಬಂದಿದ್ದೀರಾ? ಅಯ್ಯ, ನಮ್ಮ ಊರಲ್ಲಿ ಒಂದು ರೋಗ ಬಂದು ಆ ಊರನ್ನು ತೊರೆಯಬೇಕಾಗಿ ಬಂದಿತು. ಸರಿ, ನಾನು ನಂಬುತ್ತೀನಿ. ಚಿಕ್ಕ ಚಿಕ್ಕ ಮಕ್ಕಳ ಮುಖ ನೋಡಿಕೊಂಡು ನಿಮಗೆ ಆಶ್ರಯ ಕೊಡ್ತೀನಿ. ನಮ್ಮ ಮನೆಯ ಹಿಂದುಗಡೆ ಒಂದು ಕೊಟ್ಟಿಗೆ ಇದೆ. ಬೇಕು ಅಂದರೆ ನೀವು ಅಲ್ಲಿ ಇರಬಹುದು ಎಂದು ಹೇಳುತ್ತಾನೆ. ಶ್ರೀನಿವಾಸಯ್ಯ ಶ್ರೀವಲ್ಲಿ ತಮ್ಮ ಮಕ್ಕಳೊಂದಿಗೆ ಕೊಟ್ಟಿಗೆಯಲ್ಲಿ ಇದ್ದರು. ಶ್ರೀನಿವಾಸಯ್ಯ ಯಾವುದಾದರೂ ಕೆಲಸ ಸಿಗಬಹುದೆಂದು ಊರು ಸುತ್ತಿಕೊಂಡು ಬರಲು ಹೋದನು. ಶ್ರೀವಲ್ಲಿ ತನ್ನ ಮಕ್ಕಳೊಂದಿಗೆ ಕೊಟ್ಟಿಗೆಯಲ್ಲಿ ಇದ್ದಳು. ಕೊಟ್ಟಿಗೆಯನ್ನು ಶುಚಿ ಮಾಡಿ ರಂಗೋಲಿ ಹಾಕಿದ್ದಳು. ಒಂದು ದಿನ ರಾಯರು ಮತ್ತು ಅವರ ಹೆಂಡತಿ ಲೀಲಾ ಸುಬ್ಬಯ್ಯ ಶ್ರೀನಿವಾಸ ವಾಸವಾಗಿರುವ ಕೊಟ್ಟಿಗೆ ಬಳಿ ಬಂದರು. ಕೊಟ್ಟಿಗೆಯ ಮುಂದೆ ಶ್ರೀವಲ್ಲಿ ಹಾಕಿದ ರಂಗೋಲಿ ಕಂಡು ರಾಯರು ತುಂಬ ಸಂತೋಷಪಟ್ಟರು. ನಂತರ ಶ್ರೀವಲ್ಲಿಯನ್ನು ಕರೆದು ಶ್ರೀವಲ್ಲಿ ಬಗಬಗ ಅಂತ ಓಡಿ ಬಂದಳು. ನೋಡಮ್ಮ, ನೀನು ಈ ಕೊಟ್ಟಿಗೆಯನ್ನು ಶುಭ್ರಗೊಳಿಸಿ ರಂಗೋಲಿ ಹಾಕಿದ್ದೀಯ. ನಿನಗೆ ನನ್ನ ಮನೆಯಲ್ಲಿ ಕೆಲಸ ಕೊಡುತ್ತೇನೆ, ಮಾಡ್ತೀಯಾ? ಸರಿ ಅಯ್ಯ, ನಾನು ಮಾಡುತ್ತೇನೆ ಎಂದು ಹೇಳುತ್ತಾಳೆ. ಒಂದಷ್ಟು ದಿನಗಳು ಕಳೆಯಿತು. ಶ್ರೀವಲ್ಲಿ ರಾಯರ ಮನೆ ಕೆಲಸ ಮಾಡುತ್ತಿದ್ದಳು. ಆ ಮನೆಯ ಉಳಿದ ಇಬ್ಬರು ಕೆಲಸಗಾತಿಯರು ಶ್ರೀವಲ್ಲಿಯನ್ನು ನೋಡಿ ಅಸೂಯೆ ಪಡುತ್ತಿದ್ದರು. ಒಂದು ದಿನ ಲೀಲಾಳ ಒಡವೆ ಕಾಣಿಸುತ್ತಿರಲಿಲ್ಲ. ಇದನ್ನು ನೋಡಿ ಲೀಲಾ ಎಲ್ಲ ಕೆಲಸದವರನ್ನು ಕರೆಸಿ ಕೇಳಿದಳು. ಸಿಕ್ಕಿದ್ದೇ ಚಾನ್ಸ್ ಅಂತ ಇಬ್ಬರು ಕೆಲಸಗಾತಿಯರು ಆ ಕಳ್ಳತನದ ಆಪಾದನೆಯನ್ನು ಶ್ರೀವಲ್ಲಿಯ ಮೇಲೆ ಹಾಕಿದರು. ಲೀಲಾ ಕೋಪಗೊಂಡು ಶ್ರೀವಲ್ಲಿಯನ್ನು ಮನೆಯಿಂದ ಆಚೆ ಹಾಕಿದಳು. ಶ್ರೀನಿವಾಸನಿಗೆ ವಿಷಯ ತಿಳಿದು ಅಲ್ಲಿಂದ ಹೊರಟು ಹೋದರು. ರಾಯರು ಮನೆಗೆ ಬಂದರು. ಶ್ರೀವಲ್ಲಿಯನ್ನು ಆಚೆ ಹಾಕಿದ ವಿಷಯ ತಿಳಿದು ಲೀಲಾ ಬಳಿ ಹೀಗೆನ್ನುತ್ತಾರೆ. ಲೀಲಾ, ಆ ಒಡವೆ ನಾನು ತೆಗೆದುಕೊಂಡು ಹೋಗಿದ್ದೆ. ನೀನು ಆತುರಪಟ್ಟು ಆ ಶ್ರೀವಲ್ಲಿನ ಆಚೆ ಹಾಕಿದ್ದೀಯ ಎಂದು ಹೇಳುತ್ತಾನೆ. ಆಗ ಲೀಲಾ ಪಶ್ಚಾತ್ತಾಪ ಪಡುತ್ತಾಳೆ. ಆ ಊರಿನಲ್ಲಿ ಮಳೆಗಾಳಿ ಜೋರಾಗಿದ್ದರಿಂದ ಶ್ರೀವಲ್ಲಿ ಶ್ರೀನಿವಾಸ ಇರಲು ಗುಡಿಸಲಿರಲಿಲ್ಲ. ಒಂದು ಮರದ ಕೆಳಗೆ ಕೂತು ಇಬ್ಬರು ಮಕ್ಕಳನ್ನು ಮಳೆಯಿಂದ ರಕ್ಷಿಸುತ್ತಿದ್ದರು. ಒಂದು ದಿನ ರಾತ್ರಿ ಶ್ರೀನಿವಾಸಯ್ಯ ಹೋಗಿ ಬುಟ್ಟಿಯಲ್ಲಿ ಸ್ವಲ್ಪ ಸ್ವಲ್ಪವೇ ಮಣ್ಣನ್ನು ತಂದು ರಾಶಿ ಹಾಕುತ್ತಿದ್ದನು. ಇದನ್ನು ನೋಡಿದ ಶ್ರೀವಲ್ಲಿ, ರೀ, ಯಾಕೆ ಮಣ್ಣನ್ನು ರಾಶಿ ಹಾಕ್ತಾ ಇದ್ದೀರಾ ಎಂದು ಕೇಳುತ್ತಾಳೆ. ಆಗ ಶ್ರೀನಿವಾಸಯ್ಯ, ನಮಗೆ ಗುಡಿಸಲಿಲ್ಲ, ನಿರ್ಮಿಸಲು ಮಣ್ಣನ್ನು ಸಂಗ್ರಹಿಸುತ್ತಿದ್ದೇವೆ. ಎಷ್ಟು ಅಂತ ಹೇಳಿ ನಾವು ಈ ಆಚೆ ಕಡೆ ಇರೋದು, ಮಳೆಯಲ್ಲಿ ಮಕ್ಕಳಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು? ಅದಕ್ಕೆ ಮನೆ ಕಟ್ಟಲು ಮಣ್ಣನ್ನು ಸಂಗ್ರಹಿಸುತ್ತಿದ್ದೇನೆ ಎಂದು ಹೇಳುತ್ತಾನೆ. ಶ್ರೀವಲ್ಲಿ ಕೂಡ ಮಣ್ಣನ್ನು ಸಂಗ್ರಹಿಸಲು ಪ್ರಾರಂಭಿಸಿದಳು. ಮಣ್ಣಿನಿಂದ ಒಂದು ಸುಂದರವಾದ ಮನೆಯನ್ನು ನಿರ್ಮಿಸಿಕೊಂಡರು. ಒಂದಷ್ಟು ವರ್ಷಗಳು ಕಳೆದವು. ಶ್ರೀನಿವಾಸನ ಮಕ್ಕಳು ಶಾಲೆಗೆ ಹೋಗುತ್ತಿದ್ದರು. ಶ್ರೀವಲ್ಲಿ ಕೂಡ ಕೆಲಸಕ್ಕೆ ಹೋಗುತ್ತಿದ್ದಳು. ಒಂದು ದಿನ ಶ್ರೀವಲ್ಲಿ ಮತ್ತು ಮಕ್ಕಳು ಮಾತ್ರ ಇದ್ದರು. ಅವರಿಗೆ ತಿನ್ನಲು ಏನೂ ಇರಲಿಲ್ಲ. ಆಗ ಶ್ರೀವಲ್ಲಿ ಅವಳ ಮಗಳನ್ನು ಪಕ್ಕದ ಮನೆಯ ಅಜ್ಜಿಯ ಮನೆಗೆ ಕಳುಹಿಸಿ ಒಂದು ಬಟ್ಟಲು ಗಂಜಿ ತೆಗೆದುಕೊಂಡು ಬರಲು ಹೇಳಿದಳು. ರಮ್ಯಾಗೆ ಅಜ್ಜಿ ಒಂದು ಬಟ್ಟಲಲ್ಲಿ ತುಂಬ ಗಂಜಿ ಕೊಟ್ಟಳು. ಅವಳನ್ನು ಹಿಂಬಾಲಿಸಿದಳು. ಶ್ರೀವಲ್ಲಿ ಅವಳ ಮಕ್ಕಳಿಗೆ ಗಂಜಿ ಕುಡಿಸುತ್ತಿದ್ದನ್ನು ನೋಡಿ ಅಜ್ಜಿಗೆ ತುಂಬ ಸಂಕಟ ಆಯಿತು. ಮರುದಿನ ಅವರಿಗೆ ಒಂದು ಕ್ಯಾರಿಯರ್ ಬಾಕ್ಸಲ್ಲಿ ಆಹಾರವನ್ನು ತಂದುಕೊಟ್ಟಳು. ಶ್ರೀವಲ್ಲಿ ತುಂಬ ದುಃಖಗೊಂಡು ಅಜ್ಜಿಗೆ ಧನ್ಯವಾದ ಹೇಳಿದಳು. ಶ್ರೀನಿವಾಸ ಬಂಡೆ ಕೆಲಸ ಮಾಡುತ್ತಿದ್ದಾಗ ಅವನ ಕಾಲಿಗೆ ಗಾಯವಾಯಿತು. ಶ್ರೀನಿವಾಸ ಬಂಡೆ ಕೆಲಸ ಮಾಡುತ್ತಿದ್ದಾಗ ಅವನ ಕಾಲಿಗೆ ಗಾಯವಾಯಿತು. ಇದರಿಂದ ಅವನು ಕೆಲಸಕ್ಕೆ ಹೋಗದಂತಾಯಿತು. ಇದನ್ನು ಮಕ್ಕಳು ಅರ್ಥ ಮಾಡಿಕೊಂಡು ನಾವು ಕೆಲಸಕ್ಕೆ ಹೋಗಬೇಕು ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಅದನ್ನು ಶ್ರೀವಲ್ಲಿ ಕೇಳಿಸಿಕೊಂಡು ಮಕ್ಕಳಿಗೆ ತಮ್ಮ ಕಷ್ಟದ ಅರಿವಾಗಿದೆ ಎಂದು ಸಂತಸಪಟ್ಟಳು. ಮಕ್ಕಳಿಗೆ ಶಾಲೆಗೆ ಹೋಗಲು ಹೇಳಿದಳು. ಚಿಟ್ಟಿ ಶಾಲೆಗೆ ಹೋಗುತ್ತಿದ್ದನು. ರಮ್ಯಾ ಮನೆಯಲ್ಲಿ ಬಟ್ಟೆ ಹೊಲಿಯುತ್ತಿದ್ದಳು. ಶ್ರೀವಲ್ಲಿ ಚಿಟ್ಟಿನ ಕೆಲಸಕ್ಕೆ ಹೋಗುತ್ತಿದ್ದಳು. ಶ್ರೀನಿವಾಸನಿಗೆ ಮನೆಯಲ್ಲಿ ಸುಮ್ಮನೆ ಕುಳಿತುಕೊಳ್ಳಲು ಆಗಲಿಲ್ಲ. ಅವನು ಚಪ್ಪಲಿ ಹೊಲಿಯೋಕೆ ಶುರು ಮಾಡಿದನು. ಚಿಟ್ಟು ಬೆಳೆದು ದೊಡ್ಡವನಾದನು. ಮುಗಿಸಿ ಕೆಲಸ ಮಾಡಲು ತೀರ್ಮಾನ ಮಾಡಿದ್ದೀನಿ ಎಂದು ತನ್ನ ತಂದೆ ತಾಯಿ ಅಕ್ಕನಿಗೆ ಹೇಳಿದನು. ಚಿಟ್ಟಿ ಕೆಲಸ ಹುಡುಕುತ್ತಾ ಒಂದು ಕಂಪನಿಗೆ ಹೋದನು. ಆ ಕಂಪನಿ ಮಾಲೀಕ ಚಿಟ್ಟಿಗೆ ಇಂಗ್ಲಿಷ್ ಬರುತ್ತದೆಯೇ ಎಂದು ಕೇಳಿದನು. ಆಗ ಚಿಟ್ಟಿ ತಲೆಯನ್ನು ಬಾಗಿಸಿದನು. ಇದನ್ನು ನೋಡಿದ ಮಾಲೀಕನಿಗೆ ಚಿಟ್ಟಿಗೆ ಇಂಗ್ಲಿಷ್ ಬರೋದಿಲ್ಲ ಅನ್ನೋ ಸತ್ಯ ಗೊತ್ತಾಯಿತು. ಮಾಲೀಕ ಚಿಟ್ಟಿಗೆ ಕೆಲಸ ಕೊಡಲು ಸಾಧ್ಯವಿಲ್ಲ ಎಂದು ಹೇಳಿದನು. ಹಾಗೆ ಅವನ ಪರಿಸ್ಥಿತಿ ಕಂಡು ಅವನನ್ನು ಹಾಗೆ ಕಳಿಸಲು ಮನಸ್ಸಾಗಲಿಲ್ಲ. ಆದ್ದರಿಂದ ಅವನು ಒಂದು ಸಣ್ಣ ಉದ್ಯೋಗವನ್ನು ಕೊಡುತ್ತಾನೆ. ಚಿಟ್ಟಿ ಆ ಕೆಲಸವನ್ನೇ ಮಾಡುತ್ತಾ ಇರುತ್ತಾನೆ. ತನ್ನ ಆಹಾರಕ್ಕಾಗಿ ಇಟ್ಟುಕೊಂಡಿದ್ದ ಹಣದಿಂದ ಒಂದು ಸ್ಪೋಕನ್ ಇಂಗ್ಲಿಷ್ ಬುಕ್ಕನ್ನು ಖರೀದಿ ಮಾಡಿ ಇಂಗ್ಲಿಷ್ ಕಲಿಯಲು ಪ್ರಾರಂಭಿಸಿದನು. ಒಂದಷ್ಟು ದಿನಗಳು ಕಳೆದವು. ಚಿಟ್ಟಿ ಇಂಗ್ಲಿಷ್ ಕಲಿತು ಪುನಃ ಆ ಕಂಪನಿ ಮಾಲೀಕನ ಬಳಿ ಹೋಗಿ ಕೆಲಸ ಕೇಳಿದನು. ಆ ಮಾಲೀಕ ಅವನಿಗೆ ಒಂದು ದೊಡ್ಡ ಉದ್ಯೋಗವನ್ನು ಕೊಡುತ್ತಾನೆ.
ಚಿಟ್ಟಿ ಒಂದು ಮನೆಯನ್ನು ಖರೀದಿಸಿ ತನ್ನ ತಂದೆ ತಾಯಿ ಅಕ್ಕನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದನು. ಗುರಿ ಎಷ್ಟೇ ದೊಡ್ಡದಾಗಿರಬಹುದು, ಸಾಧನೆ ದೂರವಾಗಿರಬಹುದು, ಪ್ರಯತ್ನಗಳು ಕೆಲವೊಮ್ಮೆ ಭಾರವಾಗಿರಬಹುದು. ಆದರೆ ಮನಸ್ಸು ನಾನು ಮಾಡ್ತೀನಿ ಅಂತ ನಿರ್ಧರಿಸಿದ ಕ್ಷಣದಿಂದ ನಮ್ಮೊಳಗೆ ಹೊಸ ಶಕ್ತಿಯೇ ಹುಟ್ಟುತ್ತದೆ.